ವೀಕ್ಷಕರೇ ನಮಸ್ಕಾರ. ಧರ್ಮಸ್ಥಳಕ್ಕೆ ಕೆಟ್ಟ ಹೆಸರು ತರಲು Mahesh Shetty Timrodi, Girish Mattannanavar, YouTuber Sameer M D, Jayanth T, Chinnaiah ಮುಂತಾದವರು ಸೇರಿ ಕಟ್ಟುಕತೆಗಳನ್ನು ಕಟ್ಟಿ ಅಪಪ್ರಚಾರ ಮಾಡುತ್ತಿದ್ದಾರೆಂದು, ಈ ಅಪಪ್ರಚಾರಗಳ ಹಿಂದೆ ದೊಡ್ಡ ಷಡ್ಯಂತ್ರ ಇದೆ ಎಂದು ರಾಜ್ಯದ ರಾಜಕಾರಣಿಗಳು ಟೀಕಿಸುತ್ತಿದ್ದಾರೆ ಹಾಗೂ ಮಾಧ್ಯಮಗಳು ಚರ್ಚೆ ನಡೆಸಿವೆ. ಧರ್ಮಸ್ಥಳದಲ್ಲಿ ಸಾವಿರದ ಒಂಬೈನೂರ ತೊಂಬತ್ನಾಲ್ಕರಿಂದ ಎರಡು ಸಾವಿರದ ಹದಿನಾಲ್ಕರ ತನಕ ಸ್ವಚ್ಛತಾ ಕೆಲಸ ಮಾಡುತ್ತಿದ್ದು, ನಂತರ ಊರು ಬಿಟ್ಟು ಹೋಗಿದ್ದ ಚಿನ್ನಯ್ಯ ಎಂಬ ವ್ಯಕ್ತಿ ನ್ಯಾಯಾಲಯದ ಮುಂದೆ ಹೇಳಿಕೆಯಲ್ಲಿ ಹುರುಳಿದೆಯೇ ಅಥವಾ ಯಾರೋ ಹೇಳಿಕೊಟ್ಟು ಮಾಡಿಸಿದ ಕಟ್ಟುಕತೆಯೋ ಎಂಬ ವಿಚಾರದ ಕುರಿತು ಎಸ್ I T ತಂಡ ನಿರ್ಧಾರ ಮಾಡಲಿದೆ. ಈಗ ಪ್ರಸ್ತಾಪ ಮಾಡುತ್ತಿರುವ ಹೆಸರುಗಳು ರಂಗಪ್ರವೇಶ ಮಾಡುವ ಮುನ್ನವೇ ಧರ್ಮಸ್ಥಳದಲ್ಲಿ ಅತ್ಯಾಚಾರ ಮತ್ತು ಕೊಲೆ ಪ್ರಕರಣಗಳು ನಡೆದಿದ್ದವು ಎಂಬುದನ್ನು ನೀಡುವ ಮೊದಲು ರಾಜಕಾರಣಿಗಳು ಮತ್ತು ಮಾಧ್ಯಮಗಳು ಅರ್ಥ ಮಾಡಿಕೊಳ್ಳಬೇಕು. ಧರ್ಮಸ್ಥಳದಲ್ಲಿ ಹಲವು ಕೊಲೆ ಪ್ರಕರಣಗಳು ನಡೆದಿವೆ ಎಂದು ಹೇಳಲಾಗುತ್ತಿದ್ದರೂ ಪ್ರಮುಖವಾಗಿ ನಾಲ್ಕು ಪ್ರಕರಣಗಳು ಪ್ರಸ್ತಾಪ ಆಗುತ್ತೆ. ಅವುಗಳೆಂದರೆ ಸಾವಿರದ ಒಂಬೈನೂರ ಎಪ್ಪತ್ತೊಂಬತ್ತರಲ್ಲಿ ನಡೆದ ಶಿಕ್ಷಕಿ ವೇದವಲ್ಲಿ ಪ್ರಕರಣ, ಸಾವಿರದ ಒಂಬೈನೂರ ಎಂಬತ್ತಾರರ ಪದ್ಮಲತಾ ಪ್ರಕರಣ, ಎರಡು ಸಾವಿರದ ಹನ್ನೆರಡರ ಆನೆ ಮಾವುತ ನಾರಾಯಣ ಮತ್ತು ಆತನ ತಂಗಿ ಯಮುನಾ ಕೊಲೆ ಮತ್ತು ಅದೇ ಎರಡು ಸಾವಿರದ ಹನ್ನೆರಡರಲ್ಲಿ ನಡೆದ ಸೌಜನ್ಯ ಮೇಲಿನ ಕೊಲೆ ಮತ್ತು ಅತ್ಯಾಚಾರದ ಪ್ರಕರಣ. ಪದ್ಮಾವತಿ, ನಾರಾಯಣ, ಯಮುನಾ ಮತ್ತು ಸೌಜನ್ಯ ಪ್ರಕರಣಗಳ ಬಗ್ಗೆ ಸಾಕಷ್ಟು ಪ್ರಚಾರ ಆಗಿದೆ. ಆದರೆ ವೇದವಲ್ಲಿ ಪ್ರಕರಣ ಬಹಳ ಹಳೆಯದೆಂಬ ಕಾರಣಕ್ಕೋ ಏನೋ ಹೆಚ್ಚು ಪ್ರಚಾರಕ್ಕೆ ಬರಲಿಲ್ಲ. ಆಸಕ್ತಿ ಉಳ್ಳವರು ಗೂಗಲ್ನಲ್ಲಿ ಹುಡುಕಿದರೆ ವೇದವಲ್ಲಿ ಪ್ರಕರಣದ ವಿವರಗಳು ಸಿಗುತ್ತವೆ. ವೇದವಲ್ಲಿಯವರ ಪತಿ ಡಾಕ್ಟರ್ ಹರಳೆಯವರ ಹೇಳಿಕೆಗಳನ್ನು ಆಧರಿಸಿ ಸಿದ್ಧಗೊಳಿಸಿದ ವರದಿ ಗೂಗಲ್ನಲ್ಲಿ ಇದೆ. ಬಿ ಕಾಂ ಪದವಿ ಹಾಗೂ ಬಿಇಡಿ ಮಾಡಿದ್ದ ವೇದವಲ್ಲಿ ಅವರು ಧರ್ಮಸ್ಥಳ ಮಂಜುನಾಥೇಶ್ವರ ಸಂಸ್ಥೆ ನಡೆಸುತ್ತಿದ್ದ ಪ್ರೌಢಶಾಲೆಯಲ್ಲಿ ಶಿಕ್ಷಕಿಯಾಗಿದ್ದರು. ಅವರ ಪತಿ ಡಾಕ್ಟರ್ ಹರಳೆಯವರು ಧರ್ಮಸ್ಥಳದಲ್ಲಿ ಸರ್ಕಾರಿ ಆಸ್ಪತ್ರೆಯ ವೈದ್ಯರು. ಸಾವಿರದ ಒಂಬೈನೂರ ಅರವತ್ತೈದರಲ್ಲಿ ಇವರ ಮದುವೆ ಆಗುತ್ತದೆ. ದಂಪತಿಗೆ ಒಬ್ಬರು ಗಂಡು ಮತ್ತು ಒಬ್ಬರು ಹೆಣ್ಣು ಮಗಳು. ಮಕ್ಕಳು ಪಣಂಬೂರಿನ ಶಾಲೆಯೊಂದರಲ್ಲಿ ಓದುತ್ತಿರುತ್ತಾರೆ. ವೇದವಲ್ಲಿಯವರು ಉತ್ತಮ ಶಿಕ್ಷಕಿ ಎಂಬ ಹೆಸರು ಮಾಡಿರುತ್ತಾರೆ. ಇವರು ಕೆಲಸ ಮಾಡುತ್ತಿದ್ದ ಶಾಲೆಯ ಮುಖ್ಯೋಪಾಧ್ಯಾಯರು ನಿವೃತ್ತಿ ಹೊಂದಿದಾಗ ಸೇವೆಯ ಹಿರಿತನ ಆಧರಿಸಿ ವೇದವಲ್ಲಿಯವರು ಆ ಸ್ಥಾನಕ್ಕೆ ಬರಬೇಕಿತ್ತು. ಆದರೆ ಶಾಲೆ ನಡೆಸುತ್ತಿದ್ದ ಆಡಳಿತ ಮಂಡಳಿಯವರು ತಮ್ಮ ಜಾತಿಯ ಶಿಕ್ಷಕಿಗೆ ಆ ಸ್ಥಾನ ನೀಡುತ್ತಾರೆ.
ಇದರಿಂದ ಸಿಟ್ಟಾದ ವೇದವಲ್ಲಿ ಆಡಳಿತ ಮಂಡಳಿ ವಿರುದ್ಧ ಪ್ರತಿಭಟಿಸುತ್ತಾರೆ. ಆಡಳಿತ ಮಂಡಳಿ ಕಡೆಯ ಗೂಂಡಾಗಳು ವೇದವಲ್ಲಿ ಅವರ ಮನೆ ಬಳಿ ಬಂದು ಗಲಾಟೆ ಮಾಡಿ ಅವರ ಮೇಲೆ ಹಲ್ಲೆ ಮಾಡುತ್ತಾರೆ. ವಿಷಯ ತಿಳಿದ ಅಂದಿನ ಬೆಳ್ತಂಗಡಿ ಕ್ಷೇತ್ರದ ಶಾಸಕ ವಸಂತ ಬಂಗೇರ ಅವರು ಧರ್ಮಸ್ಥಳಕ್ಕೆ ಬಂದು ವಾತಾವರಣ ತಿಳಿಗೊಳಿಸುವ ಪ್ರಯತ್ನ ಮಾಡುತ್ತಾರೆ. ಶಾಲೆಯ ವಿಚಾರಕ್ಕೆ ರಾಜಕಾರಣಿಯನ್ನು ಕರೆಸಿದರೆಂಬ ಕಾರಣ ನೀಡಿ ವೇದವಲ್ಲಿಯವರನ್ನ ಆಡಳಿತ ಮಂಡಳಿಯವರು ಸಸ್ಪೆಂಡ್ ಮಾಡುತ್ತಾರೆ. ವೇದವಲ್ಲಿಯವರು ನ್ಯಾಯಾಲಯದ ಮೆಟ್ಟಿಲೇರುತ್ತಾರೆ. ನ್ಯಾಯಾಲಯವು ವೇದವಲ್ಲಿ ಪರವಾಗಿ ತೀರ್ಪು ನೀಡುತ್ತದೆ. ಆದರೆ ಸಾವಿರದ ಒಂಬೈನೂರ ಎಪ್ಪತ್ತೊಂಬತ್ತರ ಏಪ್ರಿಲ್ ನಾಲ್ಕು ಆ ಕುಟುಂಬಕ್ಕೆ ಕರಾಳ ದಿನವಾಗುತ್ತದೆ. ಡಾಕ್ಟರ್ ಹರಳೆಯವರು ಕೆಲಸದ ಮೇಲೆ ಬೆಳ್ತಂಗಡಿ ತಾಲೂಕು ಆಸ್ಪತ್ರೆಗೆ ಹೋಗಿರುತ್ತಾರೆ. ಮಧ್ಯಾಹ್ನ ವಾಪಸ್ಸಾದ ನಂತರ ಮಕ್ಕಳನ್ನು ನೋಡಲು ಪಣಂಬೂರಿಗೆ ಹೋಗುವುದೆಂದು ದಂಪತಿ ನಿರ್ಧರಿಸುತ್ತಾರೆ. ಮಧ್ಯಾಹ್ನ ಡಾಕ್ಟರ್ ಹರಳೆಯವರು ಮನೆಗೆ ವಾಪಸ್ಸಾದಾಗ ವೇದವಲ್ಲಿ ಸ್ನಾನದ ಮನೆಯಲ್ಲಿ ಶವವಾಗಿರುತ್ತಾರೆ. ಅವರ ಮೇಲೆ ಅತ್ಯಾಚಾರ ಮಾಡಿ ಸೀಮೆ ಎಣ್ಣೆ ಸುರಿದು ಬೆಂಕಿ ಹಚ್ಚಿ ಕೊಲೆ ಮಾಡಲಾಗಿದೆ ಎಂದು ಪೊಲೀಸರಿಗೆ ಡಾಕ್ಟರ್ ಹರಳೆಯವರು ದೂರು ನೀಡುತ್ತಾರೆ. ವಿಚಿತ್ರವೆಂದರೆ ಪೊಲೀಸರು ಹರಳೆಯವರ ಮೇಲೆಯೇ ಕೊಲೆ ಆರೋಪ ಹೊರಿಸುತ್ತಾರೆ. ಅಂತಿಮವಾಗಿ ಇದೊಂದು ಆತ್ಮಹತ್ಯೆ ಪ್ರಕರಣವೆಂದು ವರದಿ ನೀಡಿ ಕೈ ತೊಳೆದುಕೊಳ್ಳುತ್ತಾರೆ. ಡಾಕ್ಟರ್ ಹರಳೆಯವರು ತಮ್ಮ ಕುಟುಂಬಕ್ಕಾದ ಅನ್ಯಾಯದ ಕುರಿತು ಹಲವಾರು ಪ್ರತಿಭಟನಾ ಸಭೆಗಳಲ್ಲಿ ಹೇಳಿಕೊಳ್ಳುತ್ತಾರೆ. ನಾರಾಯಣ ಕಾಮತ್ ಎಂಬ ವ್ಯಕ್ತಿಯೇ ಹೀನ ಕೃತ್ಯ ಎಸಗಿದವನು ಎಂದು ಹರಳೆಯವರು ಹೇಳುತ್ತಿದ್ದಾರೆ. ಆದರೆ ಅವರದು ಅರಣ್ಯ ರೋದನವಾಗುತ್ತದೆ. ನಿವೃತ್ತಿ ಹೊಂದಿದ ನಂತರವೂ ಇಪ್ಪತ್ತೇಳು ವರ್ಷಗಳ ಕಾಲ ಹರಳೆಯವರು ರೋಗಿಗಳಿಗೆ ಉಚಿತವಾಗಿ ಸೇವೆ ಸಲ್ಲಿಸಿ ಪತ್ನಿ ಕಳೆದುಕೊಂಡ ನೋವಿನಲ್ಲಿ ಕೊನೆಯುಸಿರೆಳೆಯುತ್ತಾರೆ. ವೇದವಲ್ಲಿಯಿಂದ ಹಿಡಿದು ಸೌಜನ್ಯ ಪ್ರಕರಣದ ತನಕ ಅಪರಾಧಿಗಳ ಕಾರ್ಯವಿಧಾನಗಳಲ್ಲಿ ಸಾಮ್ಯತೆ ಎದ್ದು ಕಾಣುತ್ತದೆ. ಎಲ್ಲ ಪ್ರಕರಣಗಳಲ್ಲಿ ಅಪರಾಧವನ್ನ ಬೇರೆಯವರ ತಲೆಗೆ ಕಟ್ಟುವ ಪ್ರಯತ್ನ ನಡೆಯುತ್ತದೆ. ವೇದವಲ್ಲಿ ಅವರ ಕೊಲೆಯ ಆರೋಪಿ ಸ್ಥಾನದಲ್ಲಿ ಪತಿ ಹರಳೆಯವರನ್ನು ನಿಲ್ಲಿಸಲು ಪ್ರಯತ್ನ. ಆದರೆ ಪದ್ಮಲತಾ ಅತ್ಯಾಚಾರ ಮತ್ತು ಕೊಲೆ ಪ್ರಕರಣವನ್ನ ಅಮಾಯಕ ಜೀಪು ಚಾಲಕ ವಸಂತ್ ಕುವಾಲ್ ತಲೆಗೆ ಕಟ್ಟುವ ಯತ್ನ ನಡೆಯಿತು. ಸೌಜನ್ಯ ಪ್ರಕರಣದಲ್ಲಿ ಸಂತೋಷ್ ರಾವ್ ಎಂಬಾತನನ್ನ ಜೈಲಿಗೂ ಕಳಿಸಲಾಗಿತ್ತು. ಅಲ್ಲದೆ ಸಾಕ್ಷಿಯಾಗಿದ್ದ ರವಿ ಪೂಜಾರಿಯನ್ನ ಹತ್ಯೆ ಮಾಡಲಾಯಿತು. ನಮ್ಮ ರಾಜಕಾರಣಿಗಳು ಮತ್ತು ಮಾಧ್ಯಮದವರಿಗೆ ಸ್ವಲ್ಪವಾದರೂ ಕರುಣೆ ಇದ್ದರೆ, ದಯೆ ಇದ್ದರೆ, ಮಾನವೀಯತೆ ಇದ್ದರೆ, ನ್ಯಾಯ ಅನ್ಯಾಯವನ್ನು ತೂಗಿ ನೋಡುವ ವಿವೇಚನೆ ಇದ್ದರೆ ಧರ್ಮಸ್ಥಳದ ಪ್ರಕರಣಗಳ ಬಗ್ಗೆ ಮುಕ್ತ ಮನಸ್ಸಿನಿಂದ ಅಧ್ಯಯನ ಮಾಡಿದ ಒಂದು ನಿರ್ಧಾರಕ್ಕೆ ಬರಬೇಕು.
ನಂತರವಷ್ಟೇ ಹೇಳಿಕೆಗಳನ್ನು ನೀಡಬೇಕು. ಬುರುಡೆ ಗ್ಯಾಂಗಿನ ಬಗ್ಗೆ ತನಿಖೆ ಮಾಡಲು ಆರೋಪ ಮಾಡಲು ತೋರುತ್ತಿರುವ ಉತ್ಸಾಹವನ್ನ, ಆಸಕ್ತಿಯನ್ನು ದಯಮಾಡಿ ಮೇಲಿನ ಪ್ರಕರಣಗಳ ಬಗ್ಗೆಯೂ ತೋರಬೇಕು. ಭಾರತ ದೇಶದ ಪೊಲೀಸ್ ಮತ್ತು ನ್ಯಾಯಾಂಗ ವ್ಯವಸ್ಥೆ Lalu Prasad Yadav, Jayalalithaa, B S Yediyurappa, D K Shivakumar ಅವರಂತಹ ಘಟಾನುಘಟಿ ರಾಜಕೀಯ ನಾಯಕರನ್ನ, ಅಸಾಂ ರಾವ್ ಬಾಬುನಂತಹ ಕೋಟ್ಯಾಂತರ ಭಕ್ತರನ್ನು ಹೊಂದಿದ್ದ ಬಾಬಾನನ್ನು, ಬಹಳ ಒಳ್ಳೆಯ ಹೆಸರನ್ನೇ ಸಂಪಾದಿಸಿದ್ದ ಮುರುಘಾ ಮಠದ ಸ್ವಾಮೀಜಿಯವರನ್ನು ಕೂಡ ಜೈಲಿಗೆ ಕಳುಹಿಸಿದೆ. ಆದರೆ ಕಳೆದ ನಾಲ್ಕು ದಶಕಗಳಿಂದ ಹಲವಾರು ನೇರ ಆರೋಪಗಳು ಕೇಳಿ ಬರುತ್ತಿದ್ದರೂ ಒಬ್ಬ ಹರ್ಷೇಂದ್ರ ಎಂಬ ಮನುಷ್ಯನನ್ನ ಬಂಧಿಸುವ ಮಾತಿರಲಿ, ಪೊಲೀಸ್ ಠಾಣೆಗೆ ಕರೆಸಿ ವಿಚಾರಣೆ ಕೂಡ ಮಾಡಲಿಲ್ಲ ಎಂದರೆ ಈ ಪೊಲೀಸರ ಬಗ್ಗೆ ಏನು ಹೇಳುವುದು? ಈ ರಾಜಕಾರಣಿಗಳು ಹಾಗೂ ಮಾಧ್ಯಮದವರು ಬುರುಡೆ ಗ್ಯಾಂಗನ್ನ ಆರೋಪ ಸ್ಥಾನದಲ್ಲಿ ನಿಲ್ಲಿಸಿ ಅತ್ಯಾಚಾರ ಮತ್ತು ಕೊಲೆಯಂತಹ ಹೀನ ಅಪರಾಧಗಳನ್ನು ಮುಚ್ಚಿ ಹಾಕಲು ಹೊರಟರೆ, ಜನ ದಂಗೆ ಎದ್ದರೆ ಆಶ್ಚರ್ಯ ಪಡಬೇಕಿಲ್ಲ. ಎಸ್ I TU ಧರ್ಮಸ್ಥಳದ ಸತ್ಯವನ್ನು ಹೊರತರದಿದ್ದರೆ ಸೌಜನ್ಯಾಗೆ ನ್ಯಾಯದ ಹೆಸರಿನಲ್ಲಿ ಹುಟ್ಟಿಕೊಂಡ ಚಳುವಳಿಯಂತೂ ನಿಲ್ಲುವುದಿಲ್ಲ. ರಾಜ್ಯ ಸರ್ಕಾರವು ತನಿಖೆಗೆ ಹಿಂದಿನ ಎರಡು ದಶಕಗಳ ಪ್ರಕರಣಗಳ ಮಿತಿ ಹಾಕಿರುವುದರಿಂದ ಸಾವಿರದ ಒಂಬೈನೂರ ಎಪ್ಪತ್ತೊಂಬತ್ತರಲ್ಲಿ ನಡೆದ ವೇದವಲ್ಲಿ ಹಾಗೂ ಸಾವಿರದ ಒಂಬೈನೂರ ಎಂಬತ್ತಾರರಲ್ಲಿ ನಡೆದ ಪದ್ಮಲತಾ ಪ್ರಕರಣಗಳನ್ನು ಎಸ್ I T ಕೈಗೆತ್ತಿಕೊಳ್ಳಲಾರದು. ಈ ಮಿತಿಯನ್ನು ತೆಗೆದುಹಾಕಲು ಈಗಾಗಲೇ ಒತ್ತಾಯಗಳು ಬರುತ್ತಿವೆ. ಕಾದು ನೋಡೋಣ ಎಂದು ನಮ್ಮ ವಿಶ್ವಪಥ ಬಳಗದ ಮುಖ್ಯಸ್ಥರಾದ ಆರ್ ಪಿ ವೆಂಕಟೇಶ್ ಮೂರ್ತಿರವರು ಹೇಳುತ್ತಾ ಇದ್ದಾರೆ. ವಿಶ್ವಪಥ ಟಿವಿಯಿಂದ ನಿಮ್ಮ ಪ್ರೀತಿಯ ಬಾಲರಾಜ್. ವಿಶ್ವಪಥ ಟಿವಿಯನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ.